ಇಲ್ಲಿ ನೋಡ್ರಿ ಈಗ ಎಷ್ಟೊಂದು ರೆಡಿ ಅವಾರೀಗ. ಎಷ್ಟೊಂದು ಕಾಣಿಸ್ತಾವ ನೋಡ್ರಿ ಲೈಟಿಂಗ್ ಹಬ್ಬಕ್ಕ. ನೋಡ್ರಿ ಇವತ್ತ ಈ ಪ್ಲೇಟ್ನಾಗ ಹಾಕಿನಿ. ಈಗ ಬರ್ರಿಗೆ ದೀಪ ಇಟ್ಟು ಬರಾಮಿಗೆ ಬಡ ಬಡ ಹೋಗ್ಕೆಸೇನ. ವಾಹ್, ಏನು ಕೆಲಸ ಮಾಡತ್ತಾನಪ್ಪ ಹುಡುಗ. ಇಲ್ಲಿ ನೋಡಿ ಮೂರು ಜನ ಒಂದ ಅಲ್ಲೊಬ್ಬ ಇಲ್ಲೊಬ್ಬ ಇಲ್ಲೊಬ್ಬ ಹೆಂಗೆ ಹೊಂಟಾರ ಹೆಂಗೆ ನೋಡ್ರಿ ಪಟಾಕಿ ತಗೋಲಕ್ಕ ಈಗ. ಓ ಹೀರೋಗಳೇ.
ನಾವು ತೋದ ಬಿಡು. ನಿನಗೇನೇ ಬೇಕು ಪಟ ಪಟ.
ಸಾವಿರ ಸಾವಿರ ಅಷ್ಟೇ.
ಜಲ್ದಿ ಬೋಲೋ ಯಾರ್.
ನೋಡ್ರಿ ಫೈನಲಿ ನಾವು ಇಷ್ಟೆಲ್ಲ ಪಟಾಕಿಗಳು ತೊಗೊಂಡು ಬಂದ್ಬಿಟ್ಟಿವಿ ನೋಡ್ರಿ ಫ್ರೆಂಡ್ಸ.
ಯಾರು?
ಚಿಕ್ಕು ಏ ಸಂತೋಷ ಕಿಲ್ ಕೇಳು, ಫ್ರೆಂಡ್ಶಿಪ್ ಐಸಿ ಹೋನಿ ಚಾಹಿಯೇ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh Kutumba blog. So ಬರ್ರಿ ಫ್ರೆಂಡ್ಸ್, ಐತಿನ ಬ್ಲಾಗ್ನಾಗ ಏನೇನಾಗ್ತದ ಏನು ಏನು ಸುದ್ದಿ ಅಂತ ಕೇಸಿಂದ ನೋಡಮ್ಮ. ಇವತ್ತು ಸಣ್ಣ ದೀಪಾವಳಿ ಅದ ರೀ ಫ್ರೆಂಡ್ಸ್ ದಿಲ್ಲಿದಾಗ. ಆ್ಯಕ್ಚುಲ್ದಾಗ ನಮ್ಮ ಕಡೆಗೆಲ್ಲ ನಾಳೆಗೆ ಮಾಡ್ಲತ್ತಾರ, ಬಟ್ ಈ ಕಡೆ ಎಲ್ಲ ಇವತ್ತೇ ಮಾಡ್ತಾರೆ. ಸೊ ಇವತ್ತು ನಾಳೆಗೆ ಹಬ್ಬ ಅದ ರೀ ಡೆಲ್ಲಿ ಸೈಡ, ಈ ಕಡೆ ನಾರ್ತ್ ಸೈಡ. ಸೊ ಈಗ ಇಲ್ಲಿದ್ದೀವಿ ಅಂದ್ರೆ ಇದೇ ಪ್ರಕಾರ ನಾವು ಮಾಡ್ಬೇಕಾಗ್ತದ. ಸೊ ನಮ್ಮದು ಎಲ್ಲ ಪ್ರಿಪ್ರೇಷನ್ ಅದ ನೋಡ್ರಿ. ಈಗ ನಾವು ನಾಷ್ಟ ಮಾಡ್ಲತ್ತೀವಿ. ಸಂತೋಷ ಎಲ್ಲ ಕಸದ ಗುಡಿಸ್ಲತ್ತಾರ, ಹಾಸ್ಗೆ ತೆಗೆದು ನಾನು ಅವನಿಗೆ ಉಳ್ಳಾಗಡ್ಡಿ ಟಮಾಟೆ ಎಲ್ಲ ಹೋಳ್ಕೊಡ್ಲತ್ತೀನಿ. ಬೆಳಗ್ಗೆನೆ ಎಲ್ಲ ಎದಕ್ಕೆ ಏನಂತ ನೀರು ತುಂಬಿ ಎಲ್ಲ ಬಟ್ಟೆ ಎಲ್ಲ ತೆಗೆದು ಮಾಡಿ ಬೆಳಗ್ಗೆನೂ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಕೆಲಸ ಆಗ್ಯದ. ಈಗ ಒಂದು ಸ್ವಲ್ಪ ಕೆಲಸ ಉಳ್ದದ. ಅದಕ್ಕೆ ಸರ ಸರ ನಾಷ್ಟ ಮಾಡಿ ಸುಸ್ಲ ಮಾಡ್ತೀನಲ್ಲ ತನ ಅದಕ್ಕೆ ಕೊನೆಗೆ ಹೋಳ್ಕೊಡ್ಲಕತ್ತೀನಿ ನಾನು. ಸೊ ಬರ್ರಿ ಹ್ಯಾಂಗೆ ಮಾಡ್ತಾರೆ ಸುಸ್ಲ, ಹಬ್ಬ ಹೆಂಗೆ ಆಗ್ತದಂತ ನೋಡಮ್ಮ. ನೋಡ್ರಿ ಈಗ ನಾನು ಮಿಕ್ಕಣ ಇಬ್ರು ಕಲ್ತ್ಕೆಸಿಂದ್ರ ಮೆಂತಿ ಪಲ್ಯ ಸೋಸ್ಲತ್ತೀವಿ ಮಧ್ಯಾಹ್ನ ಮಾಡೋ ಸಲುವಾಗ. ಸಂತೋಷ ಲತ್ತನ ಸುಸ್ಲ ನಾ ಮಾಡ್ತೀನಿ ಅಂಬಿಕಾ ಅಂತ ಕೇಸಿನ ತೊ ಸುಸ್ಲ ಮಾಡತ್ತನ. ನಾವೀಗ ಮಸ್ತನತ್ತೀವಿ ಪಟ ಪಟ ಏನು ಮಾಡ್ತೀನಿ ಅಂದ್ರೆ ಈಗ ಸೋಸ್ಕೊಂಡು ನಾಷ್ಟ ಮಾಡಿ ಆಮ್ಯಾಗ ಹಾಂ ಏನೋ ಸಾಮಾನು ತರಕ್ಕೂ ಹೋಗವ ರೀ. ಸಂಜೆಗೆ ಹೋಗಮಲ್ಲತ್ತೀವಿ, ಈಗ ಹೋಗಮಲ್ಲತ್ತಾರ. ಏನೋ ಪ್ಲ್ಯಾನಿಂಗ್ ರೀ ಆಗಿಲ್ಲ, ನೋಡಮ್ಮ. ನೋಡಿ ಫ್ರೆಂಡ್ಸ್, ಈಗ ಮಸ್ತನತ್ತ ಸುಸ್ಲ ರೆಡಿ ಆಗ್ಯದ. ಎಲ್ಲಿ ಸುಸ್ಲ ಹೊತ್ತಶಾನ ಏನು ಮಾಡ್ಯಾನ ಹಾಗೆ ಕಾಣಿಸ್ಲತ್ತ. ಹೊಚ್ಸಿದೇನೋ? ಹಾಂ ಹೊಚ್ಸಿದಿ ಖರೆ ಹೇಳು. ಹಾಂ ಇಲ್ಲ ಹೊಚ್ಸಿಲ್ಲ ಅದೆಲ್ಲ. ಎಟ್ಟು ಹತ್ತಿ ನಿನ್ನ ಸೋಂಗ್ ಒಂದು ಸೋಂಗ್ಲಾಡೆ ಅಂದು ನಮ್ಮ ದಿನ ಒಂದಿಟ್ಟು ಮೆಂತಿ ಪಲ್ಯ ಅಲ್ಲೇ ಕೂತು ಬಿಟ್ಟದ್ರಿ. ಫಸ್ಟ್ ನಾಷ್ಟ ಮಾಡಮ್ರಿ, ಯಾಕಂದ್ರೆ ಗೋಲಿ ತಗೋದದ ಅದಕ್ಕೆ. ಸಂತೋಷ ಸಂತೋಷ ಒಂದು ತಾಸು ಆದ್ಬೇಕು ನಾಷ್ಟ ರೆಡಿ ಆಯಿತು.
ಹ್ಮ್ ಹ್ಮ್
ಫೋನ್ ಬಿಡು. ಒಂದು ತಾಸು ಆದ್ಬೇಕು ನಾಷ್ಟ ರೆಡಿ ಐತೆ ನಂದು.
ಹ್ಮ್
ಬರ್ರಿ ಈಗ ನಾಷ್ಟ ಮಾಡಮ್ರಿ ಎಲ್ಲರೂ ಕಲ್ತು.
ನನ್ನ ಮಮ್ಮಿಗೆ ಮೆಂತಿಕಾಯಿ ಮೆಂತಿ ಪಲ್ಯ ಕಟ್ ಮಾಡತ್ತಾಳ.
ಹ್ಞೂ ಮೆಂತಿಕಾಯಿ ಒಂದಿಷ್ಟು ಮೆಂತಿ ಪಲ್ಯ ಚಪಾತಿ ಮಾಡ್ಬೇಕ್ರಿ. ಇನ್ನು ಅಲ್ಲಿಗೆ ಬಾಂಡೆ ಬಾಂಡೆ ತೊಳಿಬೇಕು, ಬಟ್ಟೆ ಹಿಂಡಬೇಕು, ಸ್ನಾನ ಮಾಡಬೇಕು, ಜಗ್ಗಿ ಕೆಲಸ ಅವರಿ. ನೋಡ್ರಿ, ನಾ ಏನಂದ ಒಂದು ಮುಖ್ಯ ಉಳ್ಳಾಗಡ್ಡಿ ಉಳ್ದಾವಪ್ಪ. ಮುಂಜಾನೆ ಗಾಡಿದ ಅಣ್ಣ ಬಂದಿದೆ. ನಾ ಅಂದ್ರೆ ಸಂತೋಷ ಹೋಗು ಉಳ್ಳಾಗಡ್ಡಿ ತೊಗೊಂಬ ಅಂದ್ರೆ ನಂಗೆ ನಿದ್ದೆ ಹೊಂಟದ, ನಾವೆಲ್ಲ ಆಮ್ಯಾಗ ಹೋಗ್ತೀನಿ ಅನ್ನೋ. ಆಯ್ತು ಯಾಕಲ್ ತಗೋ ಆಮ್ಯಾಗ ಹೋತಾನಂತಂದು ಉಳ್ಳಾಗಡ್ಡಿ ತಂದಿಲ್ರಿ, ತಪ್ಪದ ಅವಂದು ಹೌದಲ್ರಿ. ತೋರ ಏನು ಮಾಡ್ಯಾನ ಗೊತ್ತದ್ರಿ, ನಾ ಇನ್ನ ಈಗ ಅಲ್ಲಿ ಪಲ್ಯ ಕಟ್ ಮಾಡಕತ್ತೀನಿ. ಕಳುವು ನಿಂತ ಜಪ್ಟೋ ನಿಂತ ಏನು ಮಾಡ್ಯಾನ್ರಿ, ಉಳ್ಳಾಗಡ್ಡಿ ತರ್ಸ್ಯಾನ್ರಿ. ಈಗ ಈಗ ಜಪ್ಟೋ ನಿಂತ ಎರಡು ಕೆ ಜಿ ಉಳ್ಳಾಗಡ್ಡಿ ತರ್ಸ್ಯಾನ. ಇವು ನೋಡ್ರಿ, ಇವು ಉಳ್ಳಾಗಡ್ಡಿ ಅಂತಾರ್ರಿ ಇವಕ್ಕ ಎಲ್ಲ ಸೊಪ್ಪಿ ಸುಲ್ದ ಕೇಸಿಂದ ಮ್ಯಾಗಿನ ಸೊಪ್ಪಿ ತಿನ್ನಂಗೆ ಮಾಡ್ಯಾರ ಅವರು. ಎಲ್ಲಕ್ಕಿಂತ ಇಂಟ್ರೆಸ್ಟಿಂಗ್ ಏನಂದ್ರೆ ನೋಡ್ರಿ, ಈಗ ಕಟ್ ಮಾಡಿ ನಿನ್ ಕಡೆ ನೀನು ಸೆಲ್ಫಿ ಕ್ಯಾಮ್ರಾ ತಗೋ, ಜರ ಜರ ತಗೋ, ಏ ತಗೋರೋ ಸಂತೋಷ್, ತಗೋ ತಗೋರೋ. ಟಣ್ ಟಣ ಟಣ್ ಟಣ ಟಣ ಟಣ. ನಾಲ್ಕು ಟಮಾಟ ಯಾರೇ ತರ್ಸಿರಿ, ನಾಲ್ಕು ಟಮಾಟ ತರ್ಸ್ಯಾನ್ರಿ. ಹಣಿ ಹಣಿ ಬಡ್ಕೋಬೇಕಾ ಮನುಷ್ಯ ಒಂದೊಂದು ಅಂತ್ರಿ. ಇದಕ್ಕೆ ಹಿಂಗೆ ತಿನ್ಬೇಕಾ ಏನು ಪಲ್ಯ ಮಾಡಿ ತಿನ್ಬೇಕಾ ಏನು ಹ್ಯಾಂಗೆ ಮಾಡ್ಬೇಕು ಇದಕ್ಕೆ?
ಒಂಬತ್ತು ರೂಪಾಯಿ ಏನ ಏನು ಬೇಕು ನಿನಗೆ?
ಒಂಬತ್ತು ರೂಪಾಯಿಗೆ ನಾಲ್ಕು ಟಮಾಟೆ ಕೊಡ್ಲತ್ತೀರಂತ್ರಿ, ಟಮಾಟೆ ತರ್ಸ್ಯಾನಂತ್ರಿ. ತಲೆ ಚಕ್ಕರ್ ಬಂತ್ರಿ ನನಗೆ. ಬಾಳಿಕೆ ರೀ, ವಾ ಬಾಳಿಕೆ ಅದಕ್ಕಿಂತ ಇಂಟ್ರೆಸ್ಟ್ ಈಗ.
ಇದು ಒಂಬತ್ತು ರೂಪಾಯಿದ.
ನಾಲ್ಕು ಬಾಳಿಕೆ ತಂದನ್ರಿ, ನಾಲ್ಕು ಬಾಳಿಕೆ ರೀ ಫ್ರೆಂಡ್ಸ್, ಬರೀ ನಾಲ್ಕು ಬಾಳಿಕೆ. ಚಿಕ್ಕಿನ ತಿಂತಾನೆ ಈಗ ಇಸು ಕಿಸು ಬಾಳಿಕೆ ನೋಡ್ರಿ. ಈಗ ಅರ್ಧ ಈಗ ಒಂದು ಬಾಳಿಕೆ ಖರಾಬ್ ಅದ ಸಂತೋಷಿಗೆ. ನಿನ್ ಮುಖದ ಅಂತವಿ ನೋಡಿ ಎಲ್ಲ.
ಹ್ಮ್
ನೋಡಿ ಏಸವ ನೋಡು, ಕಲ್ಲು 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 ಹೊಲತ್ತಲ್ಲ, ಅದು ಸಣ್ಣ ಮರಿ ನೋಡದ
ಕಲಿ ಕಲಿ ಕಲಿ.
ಅಲ್ಲಿಲ್ಲ, ಆ ಕಡೆ ಆ ಕಡೆ ಕಲ್ಲೆ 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 ಅವ ಅವೇ ಅವೇ.
ಹ್ಞೂ ಈಗ ನೋಡ್ರಿ ಅಲ್ಲಿ ಹೋದ್ರು ನೋಡ್ರಿ.
ಅದು ಕಲೋರ್ ಮನೆ ಮ್ಯಾಗ ಹೋದದ್ದು.
ಮಮ್ಮಿಗೆ ಇಲ್ಲಿ ಸಬ್ಸಿ ಪಲ್ಯ ಮಾಡತ್ತಾಳ.
ಹ್ಮ್ ಸಬ್ಸಿ ಪಲ್ಯ ಮೆಂತಿ ಪಲ್ಯ ಮಾಡತ್ತೀನ್ರಿ ಫ್ರೆಂಡ್ಸ.
ಸರಿ, ಮಂತಿ ಪಲ್ಯ ಮಂತಿ ಪಲ್ಯ
ಹಿಂದಕ್ಕೆ ಹೋಗು. ಮುಂಜಾನೆ ಪೂರ ಟಂಕಿ ನೀರ್ ತುಂಬಿ ಇಸು ಬಗೀಟ್ ಗೀಟ್ ಎಲ್ಲ ಡಬ್ಬ ಡುಬ್ಬಿ ಎಲ್ಲ ತುಂಬಿಟ್ಟಿನ್ರಿ. ಫ್ಲಶ್ ಏನ್ ಮಾಡ್ಯಾರ ಗೊತ್ತದ್ರಿ, ಬಾತ್ರೂಮ್ಗೆ ಹೋಗಾರಿ ಚಾಲು ಮಾಡಾರ, ಉಸ್ಸು ನೀರ್ ಹೋಗ್ಬಿಟ್ಟವ್ರಿ. ಒಂದ್ ಎರಡ್ ಮೂರ್ ಬಗೀಟ್ ನೀರ್ ಹೋದಾವ್ ನೋಡ್ರಿ. ಸ್ನಾನ ಎದರ್ಲೆ ಮಾಡ್ಬೇಕು ಹೇಳ. ಈಗ ಡೈರೆಕ್ಟ್ ನೀರ್ ಏಳು ಗಂಟೆಗೆ ಬರ್ತಾವ್ರಿ ಫ್ರೆಂಡ್ಸ್. ಇಷ್ಟು ತಲಿ ಔಟ್ ಆಗ್ಲತ್ತದ್ರಿ ಈಗ ನಂಗೆ, ಇಟ್ಟು ಭಯಂಕರ ಸಿಟ್ಟು ಹೊಂಟದ್ರಿ ಈಗ. ಬಾತ್ರೂಮ್ಗೆ ಹೋದ್ರ ಹಂಗೆ ಫ್ಲಶ್ ಚಾಲೂನೇ ರೀ, ಚಂದ ನೀಟಾಗಿ ಬಂದ್ ಮಾಡೋದೇ ಇಲ್ಲ ರೀ ಒಟ್ಟ.
ಜೊತೆಗೆ ರೊಟ್ಟಿ ಮಾಡತ್ತಾಳ.
ಹ್ಮ್ ಮೆಂತಿ ಪಲ್ಯ ಐತ್ರಿ ಮಸ್ತ್ ಅನ್ನತ್ತ. ಈಗ ಬಿಸಿ ಬಿಸಿ ರೊಟ್ಟಿ ಮಾಡ್ಲಕತ್ತೀನಿ. ಅಲ್ಲಿ ನೋಡ್ರಿ ಕಿಚನ್ ನೋಡ್ರಿ, ಕಿಚನ್ ಹೆಂಗ್ ಸಾಫ್ ಆಗ್ಯದ. ಯಾರು ಮಾಡಿರ್ಬೇಕು ಗೆಸ್ ಮಾಡ್ರಿ. ಸಂತೋಷ್ ಮಾಡನೆ ನಾ ಮಾಡನ್ ಗೆಸ್ ಮಾಡ್ರಿ. ಕಮೆಂಟ್ನಾಗ ಹೇಳ್ರಿ, ನಂಗೆ ಗೊತ್ತಾಗ್ತದ.
ಲಗಟಿ ಹೊಡಿತೀರಿ ಏನು ಊಟ ಗೀಟನೂ ಮಾಡ್ತೀರಿ? ಹ್ಞೂ ಮಂದಿ ಹಬ್ಬ ಮಾಡ್ತಾರ, ನಮ್ದಂದ್ರೆ ದರಿದ್ರತನನೇ ಹೋಗಲ್ಲ ನಮ್ಮ ಮನ್ಯಾಗಿಂದ.
ಹಬ್ಬ
ಇಟ್ಟು ದರಿದ್ರತನ ಅದ ರೀ ನಮ್ಮ ಮನ್ಯಾಗ, ಖರೆ ಹೇಳ್ತೀನಿ ರೀ.
ಪಪ್ಪ
ಛೀ. ನೋಡ್ರಿ, ನಾವು ಊಟ ಮಾಡತ್ತೀವಿ ರೀ. ಬರ್ರಿ ಊಟ ಮಾಡಾಮಿ. ಊಟದಾಗ ನೋಡ್ರಿ ಮಸ್ತನತ್ತ ಬಿಸಿ ಬಿಸಿ ಫುಲ್ಕೆಗಳು ಮಾಡ್ಕೊಂಡೀನಿ. ಮತ್ತಂದ್ರೆ ನೋಡ್ರಿ ಇಲ್ಲಿ ನಾನು ಮೆಂತಿ ಪಲ್ಯ ಮಾಡ್ಕೊಂಡೀನಿ ರೀ, ಬ್ಯಾಳಿ ಹಾಕಿ. ಮತ್ತು ಕರಿ ಕಿಟ್ಟಿ ಆಗ್ಯದ ನೋಡ್ರಿ ಅದಾಗ. ಮತ್ತಂದ್ರೆ ರೈಸ್ ಅದ ನೋಡ್ರಿ ಫ್ರೆಂಡ್ಸ್. ತೊಬ್ಬರ್ರಿ ಈಗ ಊಟ ಮಾಡಾಮಿ. ಏನು ನೋಡ್ಲಿ ಏನು ನೋಡ್ಲಿ ನಿಮ್ಮ ಮೂರು ಮಂದಿಗೆ ನಾ ನೋಡಿ ನೋಡಿ ಸಾಕಾಗ್ಯದ ನನಗೆ ನಿಮ್ಮದು.
पापा इसमें है और टेप अभी।
ವಾ ವಾ, ಈಗ ನೋಡ್ರಿ ಲಡಿ ಹಾಕದವ, ಹಾಕ್ರು ಬಡ ಬಡ ಅಂತಂದ್ರೆ ಈಗ ಕಿಲ್ ನೋಡ್ರಿ ಇವಕ್ಕೆ ಏನು ಮಾಡತ್ತಾರ ಈಗ.
पापा ये रहा येलो
ಕಿಲ್ ನೋಡ್ರಿ ಅವ್ರದೀಗ ಹಾಕ್ರಂತ ಜಲ್ದಿ ಜಲ್ದಿ ಈಗ.
येलो
ಸಂತೋಷ್ ಬರೀ ಹಿಂಗೆ ನಿಂಗೆ ಉದ್ದಕ್ಕೆ ಸಿಗಸಲ್ಲತ್ತೀನಿ ಸಂತೋಷ್, ಏನು ಮಾಡೋದಿಲ್ಲ, ಬೇರೆದು ಹೇಳಿದ್ ಕೇಳು.
ये तुम बराबर
ಅಲ್ಲಿ ಹೊರಗೆ ಬಾ. ಇಟ್ಟ ಇಟ್ಟ ಢೊಂಗಿ ಅವ ರೀ ಇವು, ಇಷ್ಟು ಢೊಂಗಿಗಳವ ರೀ ಇವು.
ले भाई चल जा,
ಅದಕ್ಕೂ ಕಟ್ಟು, ಅದಕ್ಕೂ ಕಟ್ಟು. ಸಂತೋಷ ಆಟ ಆಡ್ಬೇಡ ಸಂತೋಷ.
ऊपर ले लेके जा भाई।
क्या
वाह क्या सफाई कर रखी है रे भाई दरवाजे की।
ना भी कहीं आप।
ये है सुबह बोला था मैंने, देख किया क्या तेरे पापा ने, देख इधर ನೋಡ್ರಿ ನೋಡ್ರಿ ಒಂದು
पापा अगर कुछ मदद चाहिए होगी तो बोल देना।
ये तुम तुम तुम्हारे भरोसे बैठेगा ना कोई, वो वो मर जाएगा ना बेचारा, उसका लाश भी सूखता रहेगा वहीं पे। तुम उस कैटेगरी के इंसान हो, मैं कैसे रहती हूँ मुझे ही पता है।
ಮತ್ತೆ निकल जा।
जा ही रही हूँ। रे कौन रहा है तेरे साथ में, भाग यहाँ से तू ही।
हेलो
ಅದು ಒಂದು ಹಾಡ ಕೇಳಿರಲ್ರಿ, ದಂಡ ಪಿಂಡಗಳು ಇವರು ದಂಡ ಪಿಂಡಗಳು. ಇವ್ರ ಮೂರು ಮೈಗೆ ಮೈಗೆ ಇದ್ದಿದ್ದ ಹಾಡ ಅದ ಇದು. ಸಂತೋಷ್, ಯಶ್, ಆಶೀಶ್. ಎಲ್ಲೆ ಪಕಡ ನೋಡ್ರಿ ಫ್ರೆಂಡ್ಸ್, ಈಗ ನಾವೆಲ್ಲರೂ ಸ್ನಾನ ಅದು ಮುಗಿಸ್ಕೊಂಡು ಮಸ್ತನತ ಶಿಸ್ತನತ ರೆಡಿ ಆಗಿಬಿಟ್ಟಿವಿ. ಈಗ ನಾವೆಲ್ಲಿ ಹೊಂಟಿವಿ ಅಂದ್ರೆ ಸ್ವಲ್ಪ ಸಮಾಂತರ ಅವರೀಗ ಮಾರ್ಕೆಟ್ ಹೊಂಟಿವಿ. ಈಗ ನಾವು ನಾಲ್ಕು ಜನ ಸಾಬ್ರಿಗೆ ಬಟ್ಟಿ ಪಟ್ಟಾಗ ಅದು ಎಲ್ಲ ತೊಗೊಂಡ್ ಬರ್ಬೇಕಂತ ಅಲ್ಲತ್ತೀವಿ. ಮತ್ತು ನೋಡ್ರಿ ಈಗ ನಾ ಈಗ ಮಸ್ತನತ ಈಗ ದೀಪಾನು ಈಗ ಎಲ್ಲ ಹಚ್ಬಿಟ್ಟಿನಿ. ಈಗ ದೇವ್ರಿಗೆ ದೀಪ ಅದು ಹಚ್ಕೇಸಿನ್ರಿ. ಈಗ ಹೋಗ್ತೀವಿ ನೋಡ್ರಿ. ತೊ ಬರ್ರಿ, ಹೆಂಗೆ ಅನಿಸ್ತದ ಏನು ಅಂತ ಕೇಸಿ ನನಗೆ ಕಮೆಂಟ್ನಾಗ ಹೇಳ್ರಿ.
ನೋಡಿ ಫ್ರೆಂಡ್ಸ್, ಮಮ್ಮಿ ದೇವರಿಗೆ ಬೆಳಗ್ಲತ್ತಾಳ.
ಸಮಸ್ತ ನಾಡಿನ ಜನತೆಗೆ
ನಾಡಿನ ಜನತೆಗೆ ದೀಪಾವಳಿ
ದೀಪಾವಳಿ ಹಬ್ಬದ
ದೀಪಾವಳಿ ಹಬ್ಬದ
ಹಬ್ಬದ ಶುಭಾಶಯಗಳು.
ಶುಭಾಶಯಗಳು.
ಶುಭಾಶಯಗಳು. ಎಲ್ಲರೂ ಚಂದಿರ್ರಿ, ಮಸ್ತಿರ್ರಿ, ಶಿಸ್ತಿರ್ರಿ, ಖುಷಿ ಖುಷಿಯಾಗಿರ್ರಿ. ಯಾವುದೇ ರೀತಿಯಿಂದ ಭೇದ ಭಾವ ಇಟ್ಕೊಲಾರ್ದಂಗ ಮಸ್ತನತ ಎಲ್ಲರೂ ಏನ್ ಮಾಡ್ರಿ, ಹಬ್ಬ ಮಾಡ್ರಿ. ತೋ ಎಲ್ಲರಿಗೂ ಒನ್ಸ್ ಅಗೇನ್ ಹ್ಯಾಪಿ ದೀಪಾವಳಿ.
ಹ್ಯಾಪಿ ದೀಪಾವಳಿ.
ಇಲ್ಲೆಲ್ಲ ದೀಪ ಇಡೋದು ನಡೋದು ನೋಡ್ರಿ ಈಗ.
ಸುಸ್ರು ಬತ್ತಿ ಹಚ್ಚಂಡಿ.
ಹ್ಮ್ ಮಸ್ತನತ ಬಡ ಬಡ ಇಡಮ್ರಿ ಇಚ್ಚಾಕೊಂಡ್. ಸರಿ ಮಿಕು.
ಇಲ್ಲಿ ನೋಡ್ರಿ, ಅವ ಸುರ್ಸುರ್ ಬತ್ತಿ ಹಚ್ಲತ್ತನ ಅಕ್ಕ ನೋಡ. ತಳಕ ತಿಡಿ.
ಹ್ಯಾಪಿ ದಿವಾಲಿ, ಹ್ಯಾಪಿ ದಿವಾಲಿ ಶುಭಾಶಯಗಳು.
ದೀಪಾವಳಿ ಹಬ್ಬದ ಶುಭಾಶಯಗಳು. ನಮಸ್ತೆ, ಹ್ಯಾಪಿ ದಿವಾಲಿ. ಹಿಡಿ ಹಿಡಿ. ಹೊರಗೆ ಹಿಂಗೆ ಹಾಕಿವ್ರಿ, ಮತ್ತಿಲ್ಲಂದ್ರೆ ಹಿಂಗೆ ಮಾಡಿ ನೋಡ್ರಿ. ಫ್ಲವರ್ಗಳು ಇಲ್ಲಿ ಇಟ್ಬಿಟ್ಟಿನಿ ನಾನು. ಆ ಇದು ನೋಡ್ರಿ, ಬೇರೆ ಎಲ್ಲರೂ ಎಷ್ಟು ಚಂದ ಮಾಡ್ಯಾರ ಈಗ. ಇವತ್ತು ಎಲ್ಲರ ಮನ್ಯಾಗ ಲೈಟ್ ಹಾಕ್ಬಿಟ್ಟಾರ ನೋಡ್ರಿ. ವಾ, ನಮ್ಮ ಸಾಬರ್ ಕೂತಾರೆ ಹೆಂಗೆ ನೋಡ್ರಿ. ಇಬ್ರು ಮಾರಿ ಉಬ್ಬಸ್ಕೊಂಡು ಕುಂತಾರ ನಮ್ಮ ಸಾಬರ್ ಇಬ್ರಕ್ಕಿಬ್ರು, ಯಾಕ ಗೊತ್ತಿಲ್ಲ. ನೋಡ್ರಿ, ಈಗ ನಾವು ಮಾರ್ಕೆಟ್ ಹೊಂಟಿವಿ. ಸಂತೋಷ, ಏನೇನ್ ಕೊಡಿಸ್ತಿ? ಕಾಟಾ ಪುಗ್ಗಪ್ಕಿನ ಕೊಡಿಸ್ತಿ? ಏನೇನ್ ಕೊಡಿಸ್ತಿ?
ಇಲ್ಲ.
ಆ ಮತ್ತೇನ್ ಕೊಡಿಸ್ತಿ?
ಗಿಲಿ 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 ಗಿಲಿ
ಆ ಇನ್ನೊ ಮನೆಗೆ ಏನು ಗಿಲಿಗಿಲಿ ಕೊಡಿಸ್ತಿ?
ಗಿಲಿ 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 ಗಿಲಿ.
ಗಿಲಿಗಿಲಿ ಕೊಡಿಸ್ತಾನಂತ ನೋಡ್ರಿ ನನಗ.
ಮಮ್ಮಿ ಬೋಲೋ G O O G E L E Gulu Gulu.
G O O G E L E. ನೋಡಿ, ಇನ್ನು ಒಂದು ಬ್ಯಾರೆ. ಇಲ್ಲೇ ಹಿಂಗದ ರೀ, ಜಾಮ್ ಜಾಮ್. ಒಳ ಹೆಂಗದ ನೋಡಂಬರ್ರಿ. ಈ ಕಡೆ ಜಾಮ್, ಆ ಕಡೆ ಹೆಂಗದ ಗೊತ್ತಿಲ್ಲ. ನೋಡ್ರಿ, ನಾವ್ ಈಗ ಮಾರ್ಕೆಟಿಗೆ ಬಂದೀವಿ, ಸಂಡೇ ಮಾರ್ಕೆಟಿಗೆ ಬಂದೇವು. ಕರೋಲ್ಬಾಗ್ ಹೋಗೋದ ಅಲ್ಲಿಲ್ಲ. ಇಲ್ಲಿ ಬಿ ಬಟ್ಟಿ ಶಾಪ್ ಅದ ರೀ, ಬಟ್ ಇಲ್ಲಿ ಕುರ್ತಾ ಪಜಾಮ ಇಲ್ಲ ಅಂತ ಅಲ್ಲತ್ತಾರ. ಅದ ಇಲ್ಲ ಅಂತ ಸಂತೋಷ್ ಬೇರೆ ಕಡೆಗ್ನು ನೋಡಕ್ ಹೋಗಿದ್ರು, ಅಲ್ಲಿ ಬಿ ಇಲ್ಲ ಅಂತಲ್ರಿ. ಹೋಗ ಹೊಂಟ್ರ ನೋಡ್ರಿ. ಈಗ. ಈಗ ನಾವು ಮಾರ್ಕೆಟ್ ಒಳಗ್ ಹೋಗ್ಲಕತ್ತೀವಿ ನೋಡ್ರಿ. ಇಲ್ಲಿ ದೀಪಗಳು ನೋಡ್ರಿ ಈಗ. ನಡ್ರಿ ನಡ್ರಿ, ಮುಂದ್ ಮುಂದ್ ನಡ್ರಿ. ಚಿಕ್ಕಿರಿ ಅಳ್ಕೋತ ಇರ್ತಾನ್ರಿ ಬರೀ. ನೋಡ್ರಿ ಈಗ.
पहले पहले हम पटाखे लेंगे बाद में जो
ನೋಡ್ರಿ, ಎಲ್ಲರೂ ದೀಪ ಎಷ್ಟಂದ್ ಮಾರಕತ್ತಾರ ನೋಡ್ರಿ ಈಗ. ಪರ್ಸ, ದೀಪ, ನವಿಲ್ಗಿರಿ ದೀಪಗಳು ನೋಡ್ರಿ ಎಷ್ಟ್ ಚಂದವ ನೋಡ್ರಿ ಈಗ. ಇವ್ರು ಹಾರ್ ಹಾರ್ ಹೊರಕತ್ತಾರ ನೋಡ್ರಿ ಈಗ. ಇಲ್ಲಿ ಮೂರ್ತಿಗಳು ಹೆಂಗ್ ಇಟ್ಟಾರ ನೋಡ್ರಿ ಇಲ್ಲಿ. ಎಲ್ಲಿ ನೋಡ್ತೀರಿ ಬರೀ ದೀಪನೇ ದೀಪ ಮಾರಕತ್ತಾರ. ನಡಿ ನಡಿ ನಡಿ, ಇಲ್ಲೇ ಇದ್ದೀನ.
ಅಗರಬತ್ತಿ ತೊಗೊಂಡ್ರಿ ನಾನು ಎರಡು ಪ್ಯಾಕೆಟ. ನಾವಂತೀವಿ ನಮ್ಮ ಜೀವನ ಹೆಂಗದ ಅಂತ, ಎಲ್ಲರದು ಜೀವನ ಬೇರೆ ಬೇರೆನೇ ಅದ ನೋಡ್ರಿ ಫ್ರೆಂಡ್ಸ್. ಈಗ ಇನ್ನಗಳೇ ಚಿಕ್ಕ ಮಿಕ್ಕೊಂಡು ಬಟ್ಟೆ ತಗೋ ಟೈಮ್ನಾಗ ಅವ್ರ ಪಾಪ ಫೋನ್ ತೊಗೊಂಡ್ ಸೀದಾ ಜೇಬ್ನಾಗ ಇಟ್ಕೊಂಡ್ ಬಿಟ್ರು. ಫೋನ್ ಕಳಿತಾವ ನೀಕಿಂದ ಬೇರೆ ಬೇರೆ ವಿಡಿಯೋ ಮಾಡೋದಂತ. ಮತ್ತೆ ಈಗ ವಾಪಸ್ ತಗೊಂಡ್ ಬಿಟ್ಟಿನ ಅವ್ರ ಬಳಿ ಫೋನ್. ಈಗ ಮುಂದ್ ಮುಂದ್ ಹೊಂಟಾರ ಅವ್ರು. ಏನ್ ಡಿಸ್ಕಷನ್ ಅದ ಅಪ್ಪ ಇವ್ರದು. ಇಲ್ಲ ಅದೆಲ್ಲ ಚಂದ ಅನಸ್ಲತ್ತಾವ ನೋಡ್ರಿ. ಇವ್ರು ಎಲ್ಲಿ ಹೋದರು ನೋಡ್ರಿ. ಈಗ ಛೋಲೆ ಭಟೂರ ತಗೋಲಕತ್ತೀವಿ. ಆ ಕಡೆ ಎಲ್ಲ ಭಾಳ ರಶ್ ಇತ್ತು, ಅದಕ್ಕೆ ಈ ಕಡೆ ಬಂದೀವಿ ಛೋಲೆ ಭಟೂರ ತಗೋಲಕ. ಸೀರಿಯಸ್ ಮೀಟಿಂಗ್ ನಡ್ದದ್ರಿ ಅಪ್ಪ ಮಗಂದು, ಸಿಕ್ಕಾಪಟ್ಟೆ ಸೀರಿಯಸ್ ಮೀಟಿಂಗ್ ರೀ. ಈ ಕಡೆಯಿಂದ ಮೀಟಿಂಗ್ ಇಲ್ರಿ.
ಹ್ಞೂ ನೋಡಿ ಹೊಡ್ಲತ್ತ ಮಸ್ತ್ ಇವರು.
ರಶ್ ಅದ ರೀ, ನಡ್ಲಿಕ್ನು ಜಾಗ ಇಲ್ರಿ ಅಲ್ಲಿ. ನಡು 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 ಎಲ್ಲೋ ಬಂದೀವಿ. ಈಗ ಸುಮ್ ಛೋಲೆ ಭಟೂರ ತಿಂದ ಕೇಸನ ಗಪ್ಪ ರಿಕ್ಷಾ ಹಿಡ್ಕೊಂಡು ಹೋಗ್ಬಿಡಮ್ ನಾವು, ಹೌದಿಲ್ಲ? ಹಾ ಬರಬರದ
ಹ್ಞೂ ನೋಡ್ರಿ ಐತಿ ಈಗೆಲ್ಲ ಮನೆ ನಡೆದ್ವಿ. ಐದು ಪೇಷಂಟ್ ಸ್ಟಾರ್ಟ್ ಆಯ್ತು ಈಗ. ತಿರುಗೋ ಟೈಮಿಗೆ ಏನೂ ಆಗಲ್ರಿ ಇವ್ರಿಗೆ, ಮನೆ ಹೋಗೋ ಟೈಮಿಗೆ ಅಷ್ಟೇ ಪ್ರಾಬ್ಲಮ್ ಆಗ್ತದೆ.
ಏನ್ ಮೆಂಟಲ್ ದಮ್ ಬರ್ಲತ್ತದ್ರಿ ನನಗೆ ಅಲ್ಲಿ. ಇನ್ನ ಇನ್ನ ಪಟಾಕಿ ತಗೋತದ ರೀ, ಇನ್ನ ಇನ್ನ ತಿರ್ಗಾಡೋದದ ರೀ ಫ್ರೆಂಡ್ಸ್. ಬಟ್ ಈಗ ನಮ್ಮಲ್ಲಿ ಪೇಷನ್ಸ್ ಇಲ್ಲ. ಚಿಕ್ಕು ಏನೋ ಹೇಳಕತ್ತಾನ್ರಿ, ಏನಂದಿ ಚಿಕ್ಕ?
ನಾ ಪಟಾಕಿ ತಗೋಲ್ಲ.
ಅಚ್ಚಾ, ನೀ ತಗೋಲಂದಿ? ಅಚ್ಚಾ ಹೌದು.
ಹಾರ್ಸಲ್ ಬಿನಾ.
ಅರ್ಧ ಕಡೆಗೆ ನೋಡಿ ಫ್ರೆಂಡ್ಸ್, ಆ ಪಟಾಕಿ ಬ್ಯಾನ್ ಮಾಡ್ಯಾರ, ಒಂದು ಅರ್ಧ ಕಡೆಗೆ ಮಾರ್ಲತ್ತಾರ. ನೀನು ಸಣ್ಣ ಪುಟ್ಟ ಸಿಕ್ಕಿವ್ರಿ, ಅವನು ಬ್ಯಾನ್ ಮಾಡಿಸ್ಬಿಡ್ತಾರ. ಈಗ ನೋಡ್ರಿ ಇವ್ರೀಗ ಎಲ್ಲೆಲ್ಲೋ ಕರ್ಕೊಂಡು ಹೊಂಟಾರಪ್ಪ ಇವರು. ಈ ಸಂಧ್ಯಾಗ ಒಂದ್ಯಾಗ ಅವ್ರ ದೋಸ್ತರ ಮನೆಗಳಿಗೆ ಬಲ್ಲಿ ಸುಮ್ ಹೊಂಟಿವ್ರಿ ನಾವು ಇಬ್ರು ಗಪ್ಪಾಯಿ. ಕೇಳತ್ತಾನ ಅಂಟಿ ಅಂಟಿ ಕ್ಯಾ ಹೇತ ಅಂಟಿ ಅಲತ್ತ, ಇದು ಚಟ್ರ ಪಟ್ರ ಅಂತ. ಪಟಾಕಿಗಳು ತಗೋಲತ್ತಾರ, ಹಿಂಗೆಲ್ಲ ಮನ್ಯಾಗ ಇಟ್ಟು ಮಾರ್ಲಕತ್ತಾರ ನೋಡ್ರಿ ಈಗ ಪೂರಾ.
ಮನಿ ಅವ್ರ ಮ್ಯಾಲ ಅದ.
ಇದು ತಳಗಿದೆ ನೋಡಿ ಶಾಪ್ ಅದಲ್ಲ.
ಇದು ಅದ ಅವ್ರದ್ ಮನಿ.
ಹ್ಮ್
ಅನಾಥ
फुलझड़ी फुलझड़ी और एंटर
ಫುಲ್
ಈಗ ನಾ ಸಾವಿರ ತನ ಅಷ್ಟೇ ಕೊಡಿಸ್ತೀನಿ ಅಂದಿ ನಿನಗ.
और
ಆಯ್ತು ತಗೊಂಡು ಈಗ
ಸಾವಿರಕ್ಕಿಂತ ಹೆಚ್ಚು ನಿನ್ ಬಜೆಟ್ ಹೋಯ್ತಂದ್ರೆ ಕ್ಯಾನ್ಸಲ್ ನೋಡಿ, ಈಗ ಹೇಳತ್ತೀನಿ. ಏನ್ ಕೇಳ್ತೀನಿ ಕೇಳ್ಸ್ಲತ್ತದ ನಿನಗ?
ಹೋಗ್ಬೇಡ ನೋಡ್ ಪಾಪ, ವೇಸ್ಟ್ ಅದ. ನಾ ಅಲ್ಲತ್ತೀನಿ ವೇಸ್ಟ್ ಅವ.
ಎಲ್ಲ ಅಲ್ಲಿ ನಮ್ಗೆ ಒಳಗೆ ಅಂಗಳ ಹಚ್ಚ
ಏ ಅಲ್ಲಿ ಒಳಗೆ ನಮ್ದು ಅಂಗಳಾಗ ಹಚ್ತಾನಂತವ.
ಇಲ್ಲ ಹಚ್ಚ.
ಇಷ್ಟೆಲ್ಲ ತಗೊಂಡಾರ ನೋಡ್ರಿ ಇವರು, ಎಷ್ಟು ಪಟಾಕಿನೇ ಪಟಾಕಿ. ಸಂತೋಷ ಹೆಂಗ ಅನಸ್ತು ಎರಡ್ ಸಾವಿರ ರೂಪಾಯಿ ಪಟಾಕಿ ಕೊಡಿಸಿ? ಹಲ್ಲ ನಾನು ಹಲ್ರ ಬಂದೇ ಆಗಲ್ಲ ಆಗ್ಯಾವ್ರಿ.
ಯಾಕೆ ಗೊತ್ತದ ರೀ, ಬಾ ಕೋಶಿಶ್ ಮಾಡ್ದೆ ಹಜಾರ್ ತನಕ ಕೊಡಿಸ್ಬೇಕಂತ. ಅಪ್ಪನ ಮಕ್ಕಳು ಕೇಳಲಿಲ್ರಿ, ಯಾ ಆ್ಯಂಗಲ್ ನಿಂತು ಕೇಳಿ ಎರಡು ಸಾವಿರ ರೂಪಾಯಿ ತಗೊಂಡೇ ತೀರಿದ್ರು. ಚಲೋ ಭಟ್ರು ತಿರ್ಲಿಲ್ಲ, ಅಳಾದು ಕರ್ಯಾದು ಪಟಾಕಿ ಚಕ್ಕರ. ಯಶ್ ಯಶ್ ಓ ಯಶ್ ಓಯ್ ಏ ದನ ಅಲ್ಲೋಡೋರ್ ಮೀಟಿಂಗ್ ಮುಗಿಯಲಾಗ್ಯದ ಈಗ ಇಲ್ವಾ? ಚಿಕ್ಕಿ ಪಟಾಕಿ ಸಲುವಾಗಿ ಎಟ್ಟೆಲ್ಲ ನಾಟಕ ಮಾಡ್ದೇವು ಈಗ.
ಹಾ,
ಪಟಾಕಿ ಸಲುವಾಗಿ ಎಟ್ಟೆಲ್ಲ ನಾಟಕ ಮಾಡ್ದಿ ನೀನು.
ಆ ಯಾರೋ ಕರ್ಲಿತ್ತಾರ ಹೋಗ್ಬಿಟ್. ಇನ್ನ ಉಳ್ದದ.
ಇನ್ನ ಉಳ್ದದ
ಹಾ, ಪಟಾಸ್ ತಗೊಂಡಿಲ್ಲ.
ನಾವು ಸ್ವಂತ ರೆಡಿ ಮಾಡ್ಸಮಂತ ಚಿಂತೆ ಮಾಡಬೇಡಿ. ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಇಯರ್ ಚಿಣಮಗೇರಿದಾಗ ಫಟಾಫಟ್ ಹೊಡ್ಯಾಕತ್ತೀರ ನೀವು ಹೊಡಿರಲ್ಲ.
ಅಲ್ಲಿ ಯಾರಿಗ್ ಬಿ ಗೊತ್ತಿಲ್ಲ ಪಟಾಸ್. ನಾವ್ರೇ ಹೊಡಿತೀವಿ.
ಹಾ ಅಂಕಲ್ದು ಪಪ್ಪನ್ ಡಿಸ್ಕಷನ್ ನೋಡಗ, ಪಪ್ಪನ್ ಡಿಸ್ಕಷನ್ ನೋಡಲ್ಗ.
ಅಂಕಲ್ದು ಅಂಕಲ್ ಪಾಪ
ಈ ಅಂಕಲ್ದು ಪಪ್ಪನ ಮಾತು ಹೆಂಗೆ ಮಾತಾಡತ್ತಾರ ಪಟಾಕಿಗಳ ಬಗ್ಗೆನೆ. ಚಿಕ್ಕು ಹಾಂ ಏನೋ ಉಳ್ಳಿಲ್ಲ ತಿಳ್ಳಿಲ್ಲ, ಹೆಂಗೆ ಅನಿಸ್ತು ನಿನಗ? ಹಾಂ
ಹಿಂಗೆ ಮಾಡ್ಕೊತ ಹೋಗ್ಬೇಕು, ಹಿಂಗೆ ಮಾಡ್ಕೊತ ಹೋಗ್ಬೇಕು.
ಹಾಂ ಹಿಂಗೆ ಮಾಡ್ಕೊತ ಹೋಗ್ಬೇಕು. ये लड़की कौन है? ये लड़की कौन है? भूत बनी फिर ये. फोकस मारो, फोकस मारो, फोकस. चप्पल तो पहनी है, नहीं पहनी है? हाँ पहनी है, पहनी है.
चलो आप लोग जाओ, खा लो ना।
ನೋಡಿ ನೋಡಿ ಇವ್ರು ಇಬ್ರು ಅಪ್ಪ ಮಗ ಏನು ತಿಲ್ಲಕತ್ತಾರ ನೋಡ್ರ.
अरे लो, अरे एक एक खा लेंगे दोनों।
ಆ ಶೌಂತಿಗೆ ಝಾಪಳ್ಕಾಯಿ ತಿಲ್ಲತ್ತಾನ್ರಿ ಬೇರೆ ಜೊತೆ. ಒಂದು ತಿನ್ನೋದು ಒಂದು ಕುಡಿಯೋದು ಎರಡು ನಡೆದ ಜೊತೆ ಜೊತೆ. ಚಿಕ್ಕಿ ಫ್ರೆಂಡ್ಶಿಪ್ ಅಂದ್ರೆ ಹೆಂಗಿರ್ಬೇಕು ಗೊತ್ತದ?
हम्म हम्म
ಹಿಂದಿದಾಗ ಹೇಳಿ ಕನ್ನಡದಾಗ ಹೇಳಿ. ಹಾಂ
जैसा बोले बोलो।
फ्रेंडशिप ऐसा होना चाहिए, एनी टाइम हर एक सुख दुख में इंसान को खड़ा रहना चाहिए फ्रेंड्स के साथ में, उसको बोलते हैं फ्रेंडशिप.
उसको अच्छे से बैठना नहीं आता, वो कहाँ खड़ा होगा? ऐसा बंदा है वो। इतने खतरनाक खतरनाक दोस्त है ना उसके, देख के आत्मा बाहर आ जाती है।
<laughs> ಸಂತೋಷ ಸಂತೋಷ ಏ ಸಂತೋಷ ಏನಂತ ಏನಂತ ಏನೋ ಹೇಳು.
इतने खतरनाक दोस्त है ना उसके, देख के आत्मा बाहर आ जाती है।
ಹ್ಞೂ ಕೇಳ್ದಿ? ಆ ಛೇ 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 ಛೇ. ನೋಡ್ರಿ ಫ್ರೆಂಡ್ಸ, ಇಟ್ಟು ಬದ್ಮಾಶ್ ಅನ್ನಾರಿ ನಮ್ಮ ಚಿಕ್ಕಿರಿ, ಅನ್ಲಿಮಿಟೆಡ್ ಬದ್ಮಾಶ್ ಅನ್ನ. ಈ ಪಟಾಕಿ ಚಕ್ಕದಾಗ ಛೋಲೆ ಭಟೂರೆ ತಿಂದಿಲ್ರಿ ಅವ ಗೊತ್ತದ.
ಏ ಇಲ್ಲ, ಅಲ್ಲೇ ಅದಲ್ಲ ತಿಲ್ಲ ತಿನ್ನ.
ಹಾ ಈಗ ತಿಂತಿ, ಈಗ ಹ್ಯಾಂಗ ತಿನ್ನ ಆ ಛೋಲೆ ಭಟೂರೆ? ಇದು ಛೋಲೆ ಭಟೂರೆ ಈ ಪಟಾಕಿ ಚಕ್ಕದಾಗ ಬಟ್ಟಿ ಮೊದಲು ಚಾಯ್ಸ್ ಮಾಡ್ಲಿಲ್ಲ ಅಂತ ಎಷ್ಟು ನಮ್ ಏಕ್ ನಂಬರ್ ಬದ್ಮಾಶ್ ಅನ್ನ ನೋಡ್ರಿ ನಮ್ಮ ಚಿಕ್ಕಣ್ಣ. ಏ ಇವಾಗ ನೀನು ಹೋ ಅಜ್ಜಿ ತಾತ ಕೊಡ್ಸಿರ್ ಇಟ್ಟಿಟ್ಟು ಪಟಾಕಿ ನೀವು ಕೊಡ್ಸೇ ಇಲ್ಲ ಅಂತ. ಅಜ್ಜಿ ತಾತನು ತಂದಿರು ಹೋದ ವರ್ಷ, ನಾವು ಬಿ ತಗೊಂಡ್ ಬಂದಿದ್ವಿ. ಈ ವರ್ಷ ಬರೀ ನಾವೇ ತಂದೀವಿ. ನಿಮ್ಮ ಮುತ್ಯಾಗ ಫೋನ್ ಮಾಡು, ಫೋನ್ ಪೇ ಮಾಡಂತೇಳು. ನೋಡ್ರಿ ಅಂಕಲ್, ನಾಳೆ ಮುಂಜಾನೆ ವಿಡಿಯೋ ನೋಡ್ತೀರಿ ಹೌದಿಲ್ಲ? ಸೀದಾ ಫೋನ್ ಪೇ ಮಾಡ್ರಿ.
ಲೋಕಲ್ ಇದ್ದು ಅವು, ಅವು ಲೋಕಲ್ ಇದ್ದು.
ಚಿಡಮಗಿರಿ ಲೋಕಲ್ ತಿಳ್ಕೊಂಡಿ ನೀ ಬ್ರ್ಯಾಂಡ್ ಅದ ಬಿಟ್ಟ ಬ್ರ್ಯಾಂಡ್ ಹೇಳಿ ಕೇಳಿ ಉತ್ತರ ಕರ್ನಾಟಕ ಮಂದಿ ಬ್ರ್ಯಾಂಡ್ ಅದ ಬ್ರ್ಯಾಂಡ್ ಓಕೆನಾ?
ಚಿಣಮಗೇರಿ ಬ್ರ್ಯಾಂಡ್ ಅದ ಅವು, ಪಟಾಕಿ ಲೋಕಲ್ ಅವ.
ತೋ ನೋಡ್ರಿ, ಇಷ್ಟು ಸಾಮಾನು ತಗೊಂಡಿವಿ. ಮತ್ತು ನಮ್ದು ಇಬ್ರು ಸಾಬರ್ ಸಲುವಾಗಿ ನೋಡ್ರಿ ಈಗ ಬಟ್ಟಿ ತಗೊಂಡ್ ಬಂದೀವಿ ನೋಡ್ರಿ ನಾವೀಗ.
मैं कुछ बोल नहीं सकता अभी, वीडियो के बाद बोलूंगा कैसे कपड़े हैं।
ಇದನ್ನು ಪಸಂದ್ ಇಲ್ಲ ನಿನಗ? ಕೊಟ್ಟಲ್ಲ ಮಗನ ನಿನಗ.
वो वाले अच्छे लग रहे थे मुझे, मैंने बोला नहीं, लाइन लाइन वाले
ನೋಡ್ರಿ ಕೇಳ್ರಿ, ಇದು ನಮಗ್ ಪಸಂದ್ ಬಂದ, ನಮಗ್ ಪಸಂದ್ ಬಂದ್ರೆ ನಿಮಗ್ ಪಸಂದ್ ಬಂದಾಗ.
हैं।
ಇದು ಅದ ನೋಡ್ರಿ ಫ್ರೆಂಡ್ಸ, ಮಿಕ್ಕಣಂದ್ರಿ.
ನಂಗೆ ನಂಗೆ ಪ್ಯಾಂಟ್ ಭಾಳ ಪಸಂದ್ ಬಂದ. ಇವತ್ತ ನಾಳೆ ನಡೀತಾವಲ್ರಿ ಪ್ಯಾಂಟ್ಗಳು. ಅದ್ರಾಗ ಬೇರೆ ಒಂದು ತಿತ್ತಾನ್ ಬಿ ಭಾಳ ಕಿಸನು ಐತನಿ.
ಇವತ್ತ ನಾಳೆ
ಏ ಫ್ಯಾನ್ಸಿ ಅದಾರೋ ಇದು, ನಾವು ನೋಡ್ಲಿಲ್ಲ ನೋಡು. ಇನ್ನು ಏ ಸಂತೋಷ ಘೋಟಾಲ ಮಾಡಿದ್ರು ಗಡ್ಬಡೈತು. ಈಗ ನಾ ಪ್ಯಾ ಜೇಬ್ ಅದ ಭಾರಿ ಕುರ್ಕುರೆ ಬಿಸ್ಕೆಟ್ ಹಾಕೊಂಡ್ ತಿಂತಾರೆ ತಿಳ್ಕೊಂಡ ಅದು ಸು- ಹಿಡ್ಕೊಂಡೆ ಹೊಲ್ದಾರ ಅವರು. ಇದು ಮಿಕ್ಕಣಂದದ ರೀ, ಇದು ಚಿಕ್ಕಣಂದದ ನೋಡಿ.
ಅಲ್ಲದಲ್ಲ.
ಹಬ್ಬನೇ ಹಬ್ಬ. ಬಟ್ ನಾನು ಸಂತೋಷ್ ತೊಗೊಂಡಿಲ್ಲ, ಯಾಕಂದ್ರೆ ಸ್ವಲ್ಪ ಲಿಟಲ್ ಬಜೆಟ್ ಪ್ರಾಬ್ಲಮ್ ಅದ ರೀ. ಸೊ ಅದಕ್ಕೋಸ್ಕರ ತಗೋದಿಲ್ಲ. ನಾವಿಬ್ರು ಆಮೇಲೆ ತಗೋತೀವಿ, ಹೌದಲ್ರಿ? ನಮ್ಮ ಮನ ಟೈಮ್ ಅದ ಈಗ, ಮನ್ಕ ಟೈಮ್ ಅದ.
ನಂದು ಬಿ ಅದ, ನಂದು ಬಿ ಘೋಟಾಲ ಮಾಡ್ಯಾರ.
ಏ, ನಿಂದದ ನೋಡು.
ಛೀ, ಏ ನನ್ ಲಕ್ಕದ ಪಾಪ್ ಮಿಕ್ಕ ಒಲ್ಲುಲ್ಲುಲ್ಲುಲೆ ಮಿಕ್ಕು ಒಲ್ಲುಲ್ಲುಲ್ಲುಲಿ.
ಇವಂದು ಇವ್ ಇನ್ನೊಂದೇ ಇಲ್ಲ. ಏಯ್, ಹಂಗೆಲ್ಲ ಮಾಡಬಾರ್ದು. ಸೊ ನೋಡ್ರಿ ಫ್ರೆಂಡ್ಸ, ಇಷ್ಟು ಸಾಮಾನು ತೊಗೊಂಬಂದ್ವಿ. ಮತ್ತು ಚೋಲೆ ಭಟ್ರೆ ಎಲ್ಲ ಒಂದೊಂದು ಪ್ಲೇಟ್ ತಿಂದ, ಈ ಸಾಬಾಗ ಒಂದು ಪ್ಲೇಟ್ ತೊಗೊಂಡ್ ಬಂದ್ವಿ. ಮತ್ತಂದ್ರೆ ಒಂದು ಅಗರಬತ್ತಿ, ಇಷ್ಟು ಪಟಾಕಿ ತೊಗೊಂಡ್ ಕೇಸಿಂದ್ರ ಬಂದ್ಬಿಟ್ಟು ನೋಡ್ರಿ.
ಓ ಅಚ್ಚಾ, ಅಗರಬತ್ತಿ ಅದಕ್ಕೆ ತೊಗೊಂಡು ಬಂದಿದ್ದೀನಿ.
ಆಯ್ತು ನೋಡಿ ಫ್ರೆಂಡ್ಸ್, ಹಬ್ಬನೇ ಹಬ್ಬ ರೀ. ಅದೇ ಮೆಂತಿ ಪಲ್ಯ ಅದ ರೀ, ಅದೇ ಈಗ ಚಪಾತಿ ಲಟ್ಟಾಸ್ತೀನಿ ರೀ, ಅದೇ ಆಸ್ it is rice ಅದ ರೀ. ಸೊ ಈ ಬ್ಲಾಗಿಗೆ I hope ನಾ ಈಗ ಎಂಡ್ ಮಾಡ್ಬೇಕಲ್ಲತ್ತೀನಿ ರೀ. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೋತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ ರೀ. ತೋ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನಮ್ಮೂರು ತಮ್ಮೂರು ಅನ್ಕೊಂಡು ಬದಾಗ ಬಿಡಮ್ರಿ. ನಾಲ್ಕು ದಿನ ಜೀವನ ಅದ ಅಂತ ಹೇಳ್ಕೋತಿ ಬ್ಲಾಗಿಗೆ ಎಂಡ್ ಮಾಡಮ್ರಿ. ಸೊ ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. Once again happy Deepavali all of you.